ಆತ್ಮೀಯ ವೀಕ್ಷಕರೇ, ನಮಸ್ಕಾರ ಎಲ್ಲರಿಗೂ ಕೂಡ. ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋನಲ್ಲಿ ನಾವು ಒಂದು ಪಿ ಯು ಸಿ ಪ್ರಥಮ ವರ್ಷದಲ್ಲಿ ಬರುವಂತಹ ವಿದ್ಯಾರ್ಥಿಗಳಿಗಾಗಿರುವಂತಹ ಒಂದು ಪ್ರಥಮ ಒಂದು ನಯ ಹೊಸದಾದಂಥ ಒಂದು ಕಾನ್ಸೆಪ್ಟನ್ನು ಇವತ್ತು ಚರ್ಚೆ ಮಾಡೋಣ. ಇಲ್ಲಿ so first year P U C ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗಾಗಿರುವಂತಹ ಒಂದನೇ ಅಧ್ಯಾಯ, ಸೊ ಭಾಗ ಬಿ ನಲ್ಲಿ ಬರುವಂತಹ ಒಂದನೇ ಅಧ್ಯಾಯ ಏನಿದೆ, ಸ್ವತಂತ್ರ ಪೂರ್ವದಲ್ಲಿ ಭಾರತದ ಒಂದು ಆರ್ಥಿಕ ಪರಿಸ್ಥಿತಿ, ಆರ್ಥಿಕ ಕ್ಷೇತ್ರ ಯಾವ ರೀತಿಯಾಗಿತ್ತು ಅನ್ನುವಂಥದ್ದು. ಸೊ ಇದ್ರ ಮೇಲೆ ಸಾಕಷ್ಟು ಜನ ಒಂದು ಡಿಮ್ಯಾಂಡ್ ಇತ್ತು. ಆ ಡಿಮ್ಯಾಂಡ್ ತಕ್ಕಂತೆ ಈ ಒಂದು ವಿಡಿಯೋನ ನಾನು ಕೊಡ್ತಾ ಇದ್ದೀನಿ. ಅದಕ್ಕೆ ದಯವಿಟ್ಟು ಯಾರೆಲ್ಲ ಪ್ರಥಮ ಬಾರಿಗೆ ನೋಡ್ತಾ ಇದ್ದೀರಿ, ನನ್ನ ರಿಕ್ವೆಸ್ಟ್ ಇದೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಅದ್ರ ಜೊತೆಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ಸೊ ನಾನು ಮಾಡ್ತಾ ಇರುವಂಥ ವರ್ಕ್ ನಿಮ್ಗೆ ಇಷ್ಟ ಇದ್ರೆ ದಯವಿಟ್ಟು ಸೊ ನೀವು ಎಲ್ಲರಿಗೂ ಕೂಡ ಇದನ್ನು ಶೇರ್ ಮಾಡಂಗೆ ಮಾಡಿ. ಆನಂತರ ನಿಮಗೆ ಇನ್ನೊಂದು ವಿಷಯನ ಹೇಳ್ಬೇಕಾ ಅನ್ಕೊಂಡಿದ್ದೆ ಸ್ನೇಹಿತರೆ. ಇಲ್ಲಿ ನನ್ನ ಒಂದು ದಿನಪತ್ರಿಕೆಯಲ್ಲಿ ಅಂದ್ರೆ ಜಾಣರ ಗುರು ಅನ್ನುವಂಥ ಒಂದು ಇದರಲ್ಲಿ ಏನಾಗ್ತಾ ಇದೆ ಅಂದ್ರೆ ಡೈಲಿ ಅದನ್ನ ನನ್ನ ಕಂಟೆಂಟ್ ಅನ್ನ ಬರ್ತಾ ಇದೆ. ಸೊ ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳಿಗಾಗಿರುವಂತ ಒಂದು ಕಂಟೆಂಟ್ ಇದೆ, ಅದು ಡೈಲಿ ಇವಾಗ ಪಬ್ಲಿಷ್ ಆಗ್ತಾ ಇದೆ. ಲಾಸ್ಟ್ ಸಿಕ್ಸ್ಟೀನ್ತ್ ಡೇಟ್ ಇಂದ ಅದನ್ನ ಸ್ಟಾರ್ಟ್ ಆಗಿದೆ. ಅದಕ್ಕೋಸ್ಕರ ನೀವು ಇದ್ರದ್ದು ಉಪಯೋಗನ ಪಡ್ಬೋದು, ಮಾಡ್ಕೋಬಹುದು. ವಿದ್ಯಾರ್ಥಿಗಳಿಗೆ ಸೆಕೆಂಡ್ ಇಯರ್ ಇರುವಂತ ವಿದ್ಯಾರ್ಥಿಗಳಿಗೆ ಬಹಳ ಹೆಲ್ಪ್ ಆಗುತ್ತೆ. ಆಮೇಲೆ ಸೊ ಇದ್ರದ್ದು ಒಂದು ರೂಪಾಯಿ ಇದೆ ಅಷ್ಟೇ ಇದ್ರ ಕಾಸ್ಟ್. ಸೊ ಇದ್ರದ್ದು ಸಾಫ್ಟ್ ಕಾಪಿ ಬೇಕಂದ್ರೂ ಕೂಡ ನಾನು ನನಗೆ ಬಂದಿರುತ್ತೆ, ಹಾಕಿರ್ತೀನಿ. ಇಲ್ಲ ಅಂತಂದ್ರೆ ನೀವು ತರಿಸ್ಕೊಳ್ಳಿ. ಸೊ ಎಲ್ಲ ಕಾಲೇಜ್ ಲೆಕ್ಚರ್ಸ್ಗಳಿಗೂ ಕೂಡ ಎಕನಾಮಿಕ್ಸ್ ಲೆಕ್ಚರ್ಸಿಗೆ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ, ಈ ಪತ್ರಿಕೆಯನ್ನ ದಯವಿಟ್ಟು ಹಾಕ್ಸಿ, ಕಾಲೇಜ್ನಲ್ಲಿ ಮಾತಾಡಿ, ತುಂಬಾ ಹೆಲ್ಪ್ ಆಗುತ್ತೆ ಮಕ್ಕಳಿಗೆ. ಹೌದಾ? ಇದು ಒಂದು ರೂಪಾಯಿ ಕಾಸ್ಟ್ ಇದೆ. ನನ್ನ ಕಾಲೇಜ್ನಲ್ಲಿ ಕೂಡ ನಾನು ಕಾಪಿ ಹಾಕ್ಸ್ತಾ ಇದ್ದೀನಿ ಪ್ರಿನ್ಸಿಪಲ್ ಸರ್ ಜೊತೆ ಮಾತಾಡಿ. ಸೊ ದಯವಿಟ್ಟು ನೀವು ಕೂಡ ಸ್ವಲ್ಪ ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗುವಂತ ನಿಟ್ಟಿನಲ್ಲಿ ಹೊಸ ಹೊಸ ಏನೇನು ಅಪ್ಡೇಟ್ಸ್ ಇದೆ ಅದೆಲ್ಲ ಕೊಡ್ತಾ ಹೋಗ್ತೀನಿ. ಹೌದಾ? ಸೊ ಇಲ್ಲಿ ನೋಡಿ, ನನ್ನ ಒಂದು ಇದರಲ್ಲಿ ನನ್ನ ಕಂಟೆಂಟ್ ಅನ್ನ ಪಬ್ಲಿಷ್ ಆಗ್ತಾ ಇದೆ. ಇದು ನಿಮ್ಗೆ ಸಾಫ್ಟ್ ಕಾಪಿ ಬೇಕು ಅಂತಂದ್ರೆ ನಾನು ಏನ್ ಮಾಡಿರ್ತೀನಿ, ನಿಮ್ಗೆ ಇದರಲ್ಲಿ ಹಾಕಿರ್ತೀನಿ. ನಂದು ಕರ್ನಾಟಕ ವಿದ್ಯಾರ್ಥಿ ಬಳಗ ಅಂತಿದೆಯಲ್ಲ, ಸೊ ಅಲ್ಲಿ ಒಂದು ನಿಮಿಷ ಸ್ನೇಹಿತರೆ, ಸ್ವಲ್ಪ ಕೊಡ್ತಾ ಇದೆ. ಇಲ್ಲಿ ನೋಡಿ, ಸಂಯುಕ್ತ ಕರ್ನಾಟಕ, ಇದು ಹದಿನಾರನೇ ಡೇಟಿಂದು, ಸರಿನಾ? ಹದಿನಾರನೇ ಡೇಟಿಂದ ಇದು ಇರೋದು. ಸೊ ಇವಾಗ ಇಪ್ಪತ್ತೆರಡು ಡೇಟ್ ಇದೆ. ಸೊ ಅದ್ರದ್ದು ಕೂಡ ಅವೈಲೇಬಿಲಿಟಿ ಇದೆ, ಡೈಲಿ ಬರ್ತಾ ಇದೆ. ಅಪ್ ಟು ಎಲ್ಲಿವರೆಗೆ ಅಂದ್ರೆ ಎನ್ಮಲ್ ಎಕ್ಸಾಮ್ ಬರುವ ಮಟ್ಟ ಇದು ಪಬ್ಲಿಕೇಶನ್ ಆಗ್ತದೆ. ಇವಾಗ ನಾನು ಚಾಪ್ಟರ್ ಒನ್ ಹಿಡ್ಕೊಂಡು ಇದು ಮಾಡ್ತಾ ಇದ್ದೀನಿ. Chapter number two already start ಆಗಿದೆ. ಸೊ ಇವೆಲ್ಲ ಕಾಪಿ ಬೇಕು ಅಂತಂದ್ರೆ ನಿಮ್ಗೆ ಆಲ್ರೆಡಿ ನಾನು ಪ್ರೊವೈಡ್ ಮಾಡ್ತಾ ಬರ್ತಾ ಇದ್ದೀನಿ. ಸೊ ನೋಡ್ಕೊಳ್ಳಿ ಇಲ್ಲಿ. ಹೌದಾ? ಇದು ಮೊದಲನೇದು ಇದರಲ್ಲಿ ಅಂದ್ರೆ ಒಂದು ಆರ್ಥಿಕತೆಯ ಸಂಪನ್ಮೂಲಗಳು, ಚೂಸ್ the correct ಆನ್ಸರ್ನ ಹಾಕಿದವ, ಎಲ್ಲಿಂದ ಬ್ಲಾಂಕ್ಸ್ ಅದಾವ ನಾಲ್ಕು. ಆನಂತರ ಮತ್ತೆ ಮುಂದುವರೆದಂಥದ್ದು ಹಾಗೆ ಮುಂದುವರೆದಂಥ ಭಾಗ ಇರುತ್ತೆ. ಸೊ ಇಲ್ಲಿ ನೋಡಿ, ಇದು ಯಾವುದು ಅಂತಂದ್ರೆ ಮುಂದಿನ ಭಾಗ, ಅಂದ್ರೆ ಇದು ನಿನ್ನಿಂದದ ಇಪ್ಪತ್ತ ಒಂದನೇ ತಾರೀಕಿಂದ ಇದೆ ಸ್ನೇಹಿತರೆ. ಇವತ್ತಿಂದು ಕೂಡ ಬಂದಿತ್ತು, ಅದನ್ನ ನಾನು ಡೌನ್ಲೋಡ್ ಮಾಡಿಕೊಂಡು ಆಗ್ಲಿಲ್ಲ. ಸೊ ಅದು ಕಾಪಿನೂ ಇದೆ. ಸೊ ಇವಾಗ ನೋಡಿ, ಸೊ ಯಾವುದೊಂದು ಪ್ರೊಡಕ್ಷನ್ ಪಾಸಿಬಿಲಿಟಿ ಫ್ರಂಟಿಯರ್ ಕರ್ವ್ ಅದಲ್ಲ, ಸೊ ಅದರದ ಬಗ್ಗೆ ಫೋರ್ ಮಾರ್ಕ್ಸ್ ಇಂದು. ನೆಕ್ಸ್ಟ್ ಉತ್ಪಾದನಾ ಸಾಧ್ಯತೆ ಗಡಿ, ಒಂದು ಕಡೆ ಇಂಗ್ಲಿಷ್ ಮೀಡಿಯಂ, ಒಂದ್ ಕಡೆ ಕನ್ನಡ, ಎರಡೂ ನಿಮ್ಗೆ ಒಟ್ಟೊಟ್ಟಿಗೆ ಸಿಗುತ್ತೆ, ಬೇಕು ಅದನ್ನ ಯೂಸ್ ಮಾಡ್ಕೋಬಹುದು, ಸರಿನಾ? ಹಾಗಾಗಿ ಸೊ ಆಮೇಲೆ ಇಲ್ಲಿ ನೋಡಿ ಸ್ನೇಹಿತರೆ, ಕೆಳಗಡೆ ನನ್ನ ಯೂಟ್ಯೂಬ್ ಚಾನಲ್ ಇದೆ, ಹೌದಾ? ಸೊ ಇಲ್ಲಿ ಗೊತ್ತಿದೆ ಅಲ್ಲ, Ravi S Pujari economics lecturer YouTube, economics Ravi seventeen seventy six Kalaburagi. ಇದು ನನ್ನ ಕಾಲೇಜ್ ಹೆಸರಿದೆ ಇಲ್ಲಿ, ರವಿ ಎಸ್ ಪೂಜಾರಿ ಅರ್ಥಶಾಸ್ತ್ರ ಉಪನ್ಯಾಸಕರು, ದಾಮೋದರ ಕಾಲೇಜು ಕಲಬುರ್ಗಿ, ಹೌದಾ? ಸೊ ನನ್ನ ಮೊಬೈಲ್ ನಂಬರ್ ಕೂಡ ಇದೆ, ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ನೀವು ಅದನ್ನ ಕೇಳ್ಬೋದು, ಹೌದಾ? ಸೊ ಇಷ್ಟು ನಾನು ಹೇಳ್ಬೇಕು ಅನ್ಕೊಂಡಿದ್ದೆ, ಯಾಕಂದ್ರೆ ನಂದು ಎಲ್ಲ ವರ್ಕ್ ಎರಡು ವರ್ಷದಿಂದ ಆಯ್ತು ನಾನು ಮಾಡ್ತಾ ಇದ್ದೀನಿ. ಕರ್ನಾಟಕದಾದ್ಯಂತ ಎಲ್ಲ ಮಕ್ಕಳಿಗೆ ಹೋಗ್ತಾ ಇದೆ, ಇನ್ನೂ ಹೋಗ್ಬೇಕು, ಹೌದಾ? ಸೊ ಅದಕ್ಕೆ ಎಲ್ಲ ಸಪೋರ್ಟ್ ನನಗೆ ಈ ಒಂದು ಕರ್ನಾಟಕದಾದ್ಯಂತ ಇರುವಂತಹ ಅರ್ಥಶಾಸ್ತ್ರ ಉಪನ್ಯಾಸಕರು ಅವರು ತುಂಬಾ ಸಹಾಯ ಮಾಡಿದ್ದಾರೆ ನನಗೆ ಹೋದ ವರ್ಷ. ಈ ವರ್ಷನೂ ಕೂಡ ನನಗೆ ನಿಮ್ಮ ಸಹಾಯ ಬೇಕು ನನಗೆ. ಹಾಗೆ ನನ್ನ ಒಂದು ಲಾಸ್ಟ್ ಇಯರ್ ಮಕ್ಕಳು ಕೂಡ ತುಂಬಾ ಹೆಲ್ಪ್ ಮಾಡಿದ್ದಾರೆ, ಕರ್ನಾಟಕದಾದ್ಯಂತ ಇರುವಂತ ಮಕ್ಕಳು. ಅವ್ರಿಗೆ ನನ್ನ ಒಂದು ರಿಕ್ವೆಸ್ಟ್ ಇದೆ, ಸೊ ನಿಮ್ಮ ಜೂನಿಯರ್ಗೂ ಕೂಡ ನನ್ನ ಒಂದು ವಿಡಿಯೋನ ಹೋಗಂಗ ಮಾಡಿ ದಯವಿಟ್ಟು, ಯಾಕಂದ್ರೆ ನೀವು ಸಪೋರ್ಟ್ ಮಾಡಿಲ್ಲ ಅಂದ್ರೆ ನಾನು ಇಷ್ಟೆಲ್ಲ ಬೆಳಕ್ ಆಗ್ತಿದ್ದಿಲ್ಲ. ಅದಕ್ಕೆ ಇನ್ನೂ ನಾ ನಿಮ್ಮ ಸಪೋರ್ಟ್ ನನಗೆ ಬೇಕು ಅಂತ ಕೇಳ್ತಾ ಇದ್ದೀನಿ. ಹಾಗಾಗಿ ಸೊ ನೆಕ್ಸ್ಟ್ ನಾವು ಲೇಟ್ ಮಾಡೋದು ಬೇಡ ಸ್ನೇಹಿತರೆ, ನನ್ನ ಕಂಟೆಂಟಿಗೆ ಮೂವ್ ಆಗ್ತೀನಿ, ಹೌದಾ? ಸೊ ನನ್ನ ಕಂಟೆಂಟ್ ನಿಮ್ಗೆ ಗೊತ್ತಿದೆ. ಇವತ್ತಿನ ಒಂದು ಇದರಲ್ಲಿ ಏನ್ ತಗೊಂಡಿದ್ದೀನಿ ಅಂದ್ರೆ ಚಾಪ್ಟರ್ ನಂಬರ್ ಒಂದು ಯಾವುದು ಅಂತಂದ್ರೆ ಇಂಡಿಯನ್ ಎಕಾನಮಿ, ಹೌದಾ? ಇಂಡಿಯನ್ ಎಕಾನಮಿಯಲ್ಲಿ ಬಂದಿರುವಂತಹ ಒಂದು ಹೊಸದಾದಂತಹ ಕಾನ್ಸೆಪ್ಟ್ ಅನ್ನು ನಿಮ್ಗೆ ಕೊಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಹೊಸ ಹೊಸ ಪ್ರಯತ್ನಗಳನ್ನು ಮಾಡ್ತಾ ಇದ್ದೀನಿ. ಒಟ್ಟಾರೆಯಾಗಿ ನಮ್ಮ ಮಕ್ಕಳಿಗೆ ಇದರಿಂದ ಹೆಲ್ಪ್ ಆಗ್ಬೇಕು ಅನ್ನುವಂಥದ್ದು ನನ್ನ ಒಂದು ಮಹದಾಸೆ, ಹೌದಾ? ಸೊ ಇದು ನೋಡಿ, ಫಸ್ಟ್ ಒನ್ ಸ್ಲೈಡ್ ಒಳಗ ಏನ್ ತಗೊಂಡಿದ್ದೇನೆಂದ್ರೆ ಇಲ್ಲಿ ಸ್ವತಂತ್ರ ಪೂರ್ವದ ಒಂದು ಘಟನಾವಳಿಗಳನ್ನ ಅಥವಾ ತಗೊಂಡಾಗ ನನಗೆ ಭೂಪಟದ ಬಗ್ಗೆ ಒಂದಿಷ್ಟು ನಿಮ್ಗೆ ಹೇಳ್ಬೇಕಂತ ಅನಿಸ್ತು, ಅದಕ್ಕೋಸ್ಕರ ಇದು ಸಿಗುತ್ತು, ಇದನ್ನ ತಗೊಂಡಿದ್ದೀನಿ, ಹೌದಾ? ಭೂಪಟ ನೋಡ್ರಿ, ಹದಿನೇಳುನೂರ ಐವತ್ತರಿಂದ ಹಿಡ್ಕೊಂಡು ಆ ಒಂದು ಭಾಗದಿಂದ ಸೊ ಇರುವಂತದ್ದು ನಮ್ಮ ಇಂಡಿಯಾ ಎಷ್ಟು ದೊಡ್ಡ ಮಟ್ಟದಲ್ಲಿ ಇತ್ತು ಅನ್ನೋದು ಈ ಚಿತ್ರ ನೋಡಿದ್ರೆ ಗೊತ್ತಾಗುತ್ತೆ. ಅದಾದ ನಂತರ next so India after the independence ಅಂತ, ಇಂಡಿಪೆಂಡೆನ್ಸ್ ಆದ ನಂತರ ನಾವು ಏನೇನು ಇದು ಮಾಡಿದೀವಿ ಅಂತ ಇಲ್ಲೆಲ್ಲ ಸ್ವತಂತ್ರ ಹೋರಾಟಗಾರರದು ಒಂದು ಇದು ಇತ್ತು, ಅದನ್ನು ತಗೊಂಡೆ, ಹೌದಾ? ಸೊ ನೆಕ್ಸ್ಟ್ ಏನೇನಾಯ್ತು ಅನ್ನುವಂಥದ್ದು ನೋಡಿ. ಅದಾದ ನಂತರ ನೆಕ್ಸ್ಟ್ ಸ್ವತಂತ್ರ ನಂತರದ ಒಂದು ಪರಿಸ್ಥಿತಿ. ಸೊ ಇಲ್ಲಿ ನಿಮ್ಗೆ ಗೊತ್ತಿದೆ ನಮ್ಮ ಒಂದು ಹೋರಾಟಗಾರರು ಏನಿದ್ರು, ಆ ನಂತರ ಇದನ್ನ ಇಂಡಿಯನ್ ಸ್ಟ್ರಗಲ್ ಆದ ನಂತರ ನೈನ್ಟೀನ್ ಫಾರ್ಟಿ ಸೆವೆನ್ ಆದ ನಂತರ ಹೊಸ ಒಂದು ಸಿಸ್ಟಮ್ ಬರುತ್ತೆ ಅಲ್ಲ, ಆ ಸಿಸ್ಟಮ್ದು ಒಂದು ಚಿತ್ರ ತಗೊಂಡಿದ್ದೀನಿ. ಇಲ್ಲೆಲ್ಲ ನಾಯಕರು ಇದ್ದಾರೆ, ಅದನ್ನು ನೀವು ನೋಡ್ಬೋದು. ಅದಾದ ನಂತರ ನೆಕ್ಸ್ಟ್ ಒಂದು ಟಾಪ್ ಟೆನ್ ಅಚೀವ್ಮೆಂಟ್ ಒಳಗ ಇಂಡಿಯಾ ಒಂದು ಇಂಡಿಪೆಂಡೆಂಟ್ ಇಂಡಿಯಾ ಏನ್ ಮಾಡ್ತಾ ಇದೆ ಅಂತ ಅನ್ನುವಂಥದ್ದು ನಾನು ಒಂದು ಹೊಸದಿರ್ಲಿ ಅಂತೇಳಿ ತಗೊಂಡೆ. ಈ ಚಾಪ್ಟರ್ಗೆ ಸಂಬಂಧ ಇದೆ ಏನಂದ್ರೆ ಖಂಡಿತವಾಗ್ಲೂ ಇಲ್ಲ, ಆದ್ರೂ ಕೂಡ ಸೊ ಇದೊಂದು ನಿಮ್ಗೆ ಚೆನ್ನಾಗಿ ಅನಿಸುತ್ತೆ ಅಂತ ತಗೊಂಡೆ. ಓಕೆ, ಸೊ ನನ್ನ YouTube channels economics Ravi seventeen seventy six.
ನೆಕ್ಸ್ಟ್ ನೋಡಿ, ನನ್ನ ಯೂಟ್ಯೂಬ್ ಚಾನಲ್ ಜೊತೆಗೆ ನಂದು ಚಾನಲ್ ಆದ ಯಾವುದು ಟೆಲಿಗ್ರಾಮ್ ಗ್ರೂಪ್ ಗ್ರೂಪ್ ಇದೆ, ನೆಕ್ಸ್ಟ್ ಅದಾದ ನಂತರ ವಾಟ್ಸಪ್ ಗ್ರೂಪ್ ಇದೆ, ಅದಾದ ನಂತರ ಯೂಟ್ಯೂಬ್ ಚಾನಲ್ ಇದೆ. ಸೊ ಮೂರು ಇದಾವೆ. ಸೊ ನಿಮ್ಗೆ ಎಲ್ಲಿ ಯಾವ್ದು ಯೂಸ್ ಆಗುತ್ತೆ ಅದನ್ನ ನೀವು ಮಾಡ್ಕೋಬಹುದು, ಸರಿನಾ? ಓಕೆ ನೋಡಿ ಸ್ನೇಹಿತರೆ, ಮೊದಲನೇ ಪ್ರಶ್ನೆ, ಮೊದಲನೇ ಒಂದು ಕಂಟೆಂಟ್, ಸ್ವತಂತ್ರ ಪೂರ್ವದಲ್ಲಿ ಭಾರತ ಒಂದು ಆರ್ಥಿಕ ವ್ಯವಸ್ಥೆ ಯಾವ ರೀತಿಯಾಗಿತ್ತು ಅಂತ, ಅದರದ್ದು ಉದ್ದೇಶಗಳು ಏನೇನಿತ್ತು ಅನ್ನುವಂಥದ್ದು ನಾವು ನೋಡ್ಕೋಬೇಕಾಗತ್ತೆ. ಸೊ ಮೊದಲನೇದು ಅದರ ಒಂದು ಪೀಠಿಕೆ ಅಂತ ಕರಿತಾ ಇದೀವಿ, ಪರಿಚಯ, ವಸಾಹತುಶಾಹಿ ಆಳ್ವಿಕೆಯ ಆರ್ಥಿಕ ಕೆಳಮಟ್ಟ ಇರುವಂತದ್ದು, ಕೃಷಿ ಕ್ಷೇತ್ರನೂ ಕೂಡ ಕ್ಷೀಣಿಸಾಗಿರುವಂಥದ್ದು, ಕೈಗಾರಿಕೆ ವಲಯ, ವಿದೇಶಿ ವ್ಯಾಪಾರ, ಇವೆಲ್ಲಾನು ಕೂಡ ನೋಡ್ತಾ ಇದೀವಿ. Then ಜನಸಂಖ್ಯೆಯ ಸಾಂದ್ರತೆ, ಜನಸಂಖ್ಯೆಯ ಸ್ಥಿತಿ, ಔದ್ಯೋಗಿಕ ರಚನೆ, ಮೂಲಸೌಕರ್ಯಗಳ ಒಂದು ಆ ಯಾವ ರೀತಿಯಲ್ಲಿತ್ತು ಮತ್ತು ಬ್ರಿಟಿಷ್ ಆಳ್ವಿಕೆಯ ಸಕಾರಾತ್ಮಕ ಕೊಡುಗೆಗಳು ಏನಾದ್ರೂ ಇತ್ತ ಅದನ್ನು ನೋಡ್ಬೇಕಾಗತ್ತೆ. ಮತ್ತೆ ಸ್ವತಂತ್ರದ ಮುನ್ನಾ ದಿನದಂದು ಅಂದ್ರೆ ಆಗಸ್ಟ್ ಹದಿನಾಲ್ಕು ಹತ್ತೊಂಬತ್ ನೂರ ನಲವತ್ತೇಳರ ದಿನದಂದು ಆರ್ಥಿಕ ಪರಿಸ್ಥಿತಿ ಅಥವಾ ಸ್ಥಿತಿ ಯಾವ ರೀತಿಯಲ್ಲಿ ಇತ್ತು ಅನ್ನುವಂಥದ್ದು ನಾವು ನೋಡ್ತೀವಿ. ಮೊದಲನೇದಾಗಿ ನೋಡೋಣ ಬ್ರಿಟಿಷ್ ಆಳ್ವಿಕೆಯ ಮೂಲ. ನಿಮ್ಗೆ ಗೊತ್ತಿದೆ ಸ್ನೇಹಿತರೆ, ಭಾರತದ ಮೇಲಿನ ಒಂದು ಬ್ರಿಟಿಷ್ ಆಳ್ವಿಕೆ ಏನಾಯ್ತು ಅಂದ್ರೆ ಹದಿನೆಂಟುನೂರರಿಂದನೇ ಸ್ಟಾರ್ಟ್, ಆಕ್ಚುಲಿ ಹದಿನೇಳುನೂರ ಐವತ್ತೇಳಕ್ಕೆ ಸ್ಟಾರ್ಟ್ ಆಗುತ್ತೆ ಮೂಲವಾಗಿ. ಅದು ಪ್ಲಾಸಿ ಕದನ, ಬ್ಯಾಟಲ್ ಆಫ್ ಪ್ಲಾಸಿ ಅಂತ ಕರಿತಾ ಇದ್ವಿ. ಇದನ್ನ ಇತಿಹಾಸದಲ್ಲಿ ನಾವು ಮರೆಯಲಾಗದಂತ ಒಂದು ಘಟ್ಟ, ಹೌದಾ? ಸೊ ಆ ಘಟ್ಟನೆ ನಾವು ಏನಂತಂತಂದ್ರೆ ಭಾರತದಲ್ಲಿ ಬ್ರಿಟಿಷ್ ಸಾಮ್ರಾಜ್ಯವನ್ನು ಅಡಿಪಾಯ ಹಾಕಕ್ಕೆ ಸೊ ಇದು ಒಂದು ಘಟನೆ ಆಗಿರುವಂತದ್ದು. ಇದು ನಾವು ಯಾವಾಗಲೂ ಕೂಡ ನೆನಪಿನಲ್ಲಿ ಇಡ್ಬೇಕಾಗತ್ತೆ. ಆ ನಂತರ ಬ್ರಿಟಿಷ್ ಆಳ್ವಿಕೆಯ ಮೂಲ ಉದ್ದೇಶ ಏನಿತ್ತು ಅನ್ನುವಂಥದ್ದು ನಿಮ್ಗೆ ಗೊತ್ತಿದೆ. ಎರಡು ರೀತಿಯಾದಂತ ಒಂದು ಇಬ್ಬಗೆ ನೀತಿ ಅವ್ರದಿತ್ತು. ಒಂದು, ಭಾರತದ ಆರ್ಥಿಕತೆಯಲ್ಲಿರುವಂತಹ ಸಂಪನ್ಮೂಲಗಳನ್ನ ಕೊಳ್ಳೆ ಹೊಡೆಯೋದು, ಸೊ ಹೊಡೆದು ತನ್ನ ತಾಯ್ನಾಡಿಗೆ ಕಳಿಸುವಂಥದ್ದು. ಅದಕ್ಕೆ ಆ ಒಂದು ಆರ್ಥಿಕತೆಗೆ ಸೊ ಒಂದು ತನ್ನ ದೇಶದ ಒಂದು ಆರ್ಥಿಕ ಭದ್ರತೆಯನ್ನ ಬುನಾದಿ ಮಾಡ್ಕೊಳ್ಳುವಂತ ಮಾಡ್ಕೊಳ್ಳುವಂತ ಒಂದು ವ್ಯವಸ್ಥೆ, ಭದ್ರ ಬುನಾದಿ ಹಾಕುವಂತ ಒಂದು ಪ್ರಯತ್ನ ಅವ್ರದ್ದಾಗಿತ್ತು. ಆ ನಂತರ ನಮ್ಮಲ್ಲಿರುವಂತಹ ಸಂಪತ್ತೆಲ್ಲ ಕೊಳ್ಳೆ ಹೊಡೆಯೋದಾಗಿತ್ತು, ಹೌದಾ? ಹಾಗಾಗಿ ಈ ಒಂದು ಆ ಅರ್ಥ ವ್ಯವಸ್ಥೆಯನ್ನ ನಾವು ಇವತ್ತು ಮುಂದಿನ ದಿನದಲ್ಲಿ ನಾವೇನು ಕರೆದೀವಿ ಅಂದ್ರೆ ಒಂದು ವಸಾಹತುಶಾಹಿ ನೀತಿ ಅಂತೇಳಿ ನಾವು ಅದನ್ನ ಕರೆದೀವಿ. ನೋಡಿ ಸ್ನೇಹಿತರೆ, ಭಾರತದಲ್ಲಿ ಬ್ರಿಟಿಷ್ ಆಳ್ವಿಕೆಯ ಮುಖ್ಯ ಉದ್ದೇಶವೇನೆಂದ್ರೆ ಅವರು ತಮ್ಮ ಸ್ವಂತ ದೇಶ ವೈಭವಕ್ಕಾಗಿ ಭಾರತದ ನೈಸರ್ಗಿಕ ಮತ್ತು ಮಾನವ ಸಂಪನ್ಮೂಲಗಳನ್ನು ಬಳಸಿಕೊಂಡರು, ಹೌದಾ? ಸೊ ಮಾನವ ಸಂಪನ್ಮೂಲ ಮತ್ತು ನೈಸರ್ಗಿಕ ನೈಸರ್ಗಿಕ ಸಂಪನ್ಮೂಲ ಇವೆರಡೂ ಯಾವ ದೇಶದಲ್ಲಿ ಬಲಿಷ್ಠವಾಗಿರುತ್ತೇನೋ ಆ ದೇಶ ಸಮೃದ್ಧ ದೇಶ, ಆ ದೇಶ ಆರ್ಥಿಕವಾಗಿ ಏನಂತಂದ್ರೆ ಅಭಿವೃದ್ಧಿ ಹೊಂದಿರುವಂತಹ ರಾಷ್ಟ್ರ ಅಂತೇಳಿ ನಾವು ಅದನ್ನ ಕರಿಬೇಕಾಗತ್ತೆ. ಹಾಗಾಗಿ ಆ ಒಂದು ಇದರ ಹಿನ್ನೆಲೆ ತಗೊಂಡಾಗ ನಮ್ಮ ಭಾರತ ದೇಶ ಇನ್ನೂರು ವರ್ಷಗಳ ಕಾಲ ಬ್ರಿಟಿಷರ ಒಂದು ಆಳ್ವಿಕೆಯ ಒಂದು ಕಪಿಮುಷ್ಟಿಯಲ್ಲಿ ಇರುವಂತದ್ದು, ಹೌದಾ? ಸೊ ಕೊನೆಗೆ ಭಾರತದ ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತೇಳರಂದು ಸ್ವತಂತ್ರವಾಯಿತು ಅನ್ನುವಂಥದ್ದು ನಿಮ್ಗೆ ಗೊತ್ತಿದೆ, ಹೌದಾ? ಆ ಇನ್ನೊಂದು ಮಾತನ್ನ ಹೇಳಕ್ ಇಷ್ಟಪಡ್ತಾ ಇದ್ದೀನಿ ಸ್ನೇಹಿತರೆ, ಆ ನಮ್ಮ ಒಂದು ಗುರುಗಳು ಪ್ರೈಮರಿಯಲ್ಲಿ ಕಲ್ತಿರುವಂತ, ಅವ್ರ ಕೈಯಲ್ಲಿ ಕಲ್ತಿರುವಂತ ಗುರುಗಳು ನನ್ನ ವಿಡಿಯೋನ ನೋಡಿ ಸ್ವಲ್ಪ ತುಂಬಾ ಫಾಸ್ಟ್ ಆಗಿದೆ, ಸ್ಲೋ ಹೋಗಿ ಮಕ್ಕಳಿಗೆ ಅರ್ಥ ಆಗೋದಿಲ್ಲ, ನಮ್ಗೆಲ್ಲ ಅರ್ಥ ಆಗುತ್ತೆ, ಬಟ್ ಹೊಸದಾಗಿ ನೋಡುವಂತ ಮಕ್ಕಳಿಗೆ ತುಂಬಾ ಫಾಸ್ಟ್ ಆಗುತ್ತೆ ಅಂತ ಕೆಲವು ಕಮೆಂಟ್ ಎಲ್ಲ ಮಾಡಿದ್ರು.
ಅಂದ್ರೆ ನನಗೆ ಮಾಡಿ ಹೇಳಿದ್ರು ಅವ್ರು, ಅವ್ರು ನೋಡಿದಾರಂತೆ ತುಂಬಾ ವಿಡಿಯೋಗಳನ್ನೆಲ್ಲ ಆಲಿಸ್ತಾ ಇದ್ರಿ, ತುಂಬಾ ಚೆನ್ನಾಗಿ ಬಂದಿದೆ, ಮಕ್ಕಳಿಗೆ ತುಂಬಾ ಹೆಲ್ಪ್ ಆಗುತ್ತೆ, ಕಡಿಮೆ ಸಮಯದಲ್ಲಿ ಹೆಚ್ಚಿನ ಒಂದು ನೀವು ಕಂಟೆಂಟ್ ಕೊಡ್ಬೇಕಂತ ನೀವು ಆ ತರ ವಿಚಾರ ಮಾಡ್ತಾ ಇದ್ರಿ, ನಿಮ್ಮ ವಿಚಾರ ತಪ್ಪಿಲ್ಲ. ಆದ್ರೆ ಮಕ್ಕಳಿಗೆ ಸ್ವಲ್ಪ ಫಾಸ್ಟ್ ಹೇಳೋದ್ರಿಂದಾಗಿ ಆ ಅರ್ಥ ಆಗದೇ ಇರ್ಬೋದು, ಅಥವಾ ಸ್ವಲ್ಪ ಫಾಸ್ಟ್ ಆದ್ರೆ ಏನಾಗ್ತಾ ಇದೆ ಮಕ್ಕಳು ಕ್ಯಾಚ್ ಮಾಡಕ್ಕೆ ಕಷ್ಟ ಆಗ್ಬೋದು ಅನ್ನುವಂಥ ಒಂದು ಪಾಯಿಂಟ್ ಹೇಳಿದ್ರು. ಹಾಗಾಗಿ ಸೊ ಅವರಿಗೆ ನಾನು ಇವತ್ತು ನನ್ನ ಯೂಟ್ಯೂಬ್ ಚಾನಲ್ ವತಿಯಿಂದ ಅವರಿಗೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಸೊ ಯಾಕಂದ್ರೆ ನನ್ನ ವಿಡಿಯೋನು ಆಲಿಸಿ ನನ್ನಲ್ಲಿರುವಂಥ ಕೆಲವು ಡ್ರಾಬ್ಯಾಕ್ಸ್ಗಳು ಏನಿದೆ, ಲೋಪದೋಷಗಳೇನಿದೆ ಅದನ್ನ ನನಗೆ ತಿಳಿಸಿದ್ರು. ಹಾಗಾಗಿ ನಾವು ಅವರಿಗೆ ಯಾವಾಗಲೂ ಕೂಡ ಮರೆಯುವುದಿಲ್ಲ. ಅದ್ ಅದಕ್ಕೋಸ್ಕರ ಸೊ ಆ ಥರ ಏನಾದರೂ ನಿಮ್ಮ ಕಡೆಯಿಂದ ನನ್ನ ಸಜೆಷನ್ಸ್ ಇತ್ತು, ಕಮೆಂಟ್ ಇತ್ತು ಅಂದ್ರೆ ದಯವಿಟ್ಟು ಕೊಡಬಹುದು. ಅಂದ್ರೆ ನನ್ನ ಒಂದು ಕಂಟೆಂಟ್ ಅಷ್ಟೇ ಮಕ್ಕಳಿಗೆ ಹೋಗ್ಲಿ ಅಂತ, ಕರ್ನಾಟಕದಾದ್ಯಂತ ಇರುವಂತ ಮಕ್ಕಳಿಗೆ ಸೊ ನನ್ನ ಒಂದು ವಿಷಯ ಹೋಗ್ಬೇಕು ಅನ್ನುವಂಥದ್ದು. ಅದಕ್ಕೋಸ್ಕರ ತುಂಬಾ ಲೆಂದಿ ಆದ್ರೂ ಕೂಡ ನೋಡುವುದಿಲ್ಲ ಮಕ್ಕಳು. ಅದಕ್ಕೆ ನಂದೇನಂತಾರೆ ಹನ್ನೆರಡರಿಂದ ಹದಿನೈದು ನಿಮಿಷ ಹದಿನೆಂಟು ನಿಮಿಷ ಒಳಗ ನಾನು ವಿಡಿಯೋ ಮುಗಿಸ್ಬೇಕು ಅನ್ನುವಂಥದ್ದು ಒಂದು ಇದು ಇರುತ್ತೆ. ಹಾಗಾಗಿ ಆಗಿದೆ ಕೆಲವು ವಿಡಿಯೋಗಳಲ್ಲಿ ನಾನೇ ನೋಡಿದ್ದೀನಿ, ನೋಡಿದಾಗ ಅನಿಸಿದೆ, ಹೌದಾ? ಸೊ ಖಂಡಿತವಾಗ್ಲೂ ನಾ ಆದಷ್ಟು ಸ್ಲೋ ಆಗಿ ಹೇಳಕ್ ಪ್ರಯತ್ನ ಮಾಡ್ತೀನಿ. ಬಟ್ ಎನಿವೇ ನೀವು ಕೂಡ ಏನ್ ಮಾಡ್ಬೇಕು ಅಂದ್ರೆ ಸೊ ಅರ್ಥ ಮಾಡ್ಕೊಳ್ಳೋಕೆ ಸ್ವಲ್ಪ ನಮ್ಮ ಒಂದ್ ಜೊತೆ ಕೂಡ ಬರಬೇಕು ಅನ್ನೋ. ಸರಿ, ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಸೊ ಇಲ್ಲಿ ಈ ಒಂದು ಇದು ತಗೋಬೇಕಂತ ನಂಗೆ ಅನಿಸ್ತು, ಅದಕ್ಕೋಸ್ಕರ ತಗೊಂಡಿದ್ದೀನಿ ಸ್ನೇಹಿತರೆ. The primary objective of British colonial role in India was to turn to India. ಎರಡು ಎರಡು ಇರುವಂತ ಒಂದು ಗೋಲ್ ಇತ್ತು, ಅದ್ರದ್ದು ಮೋಟಿವ್ ಇತ್ತು. ಏನಂದ್ರೆ as a supplier of raw material, ನಮ್ಮ ಇಂಡಿಯಾನ ಸಪ್ಲೈಯರ್ ರಾ ಮೆಟೀರಿಯಲ್ ಆಗಿ ಮಾಡ್ಬೇಕಾಗಿತ್ತು. ಅದಕ್ಕೋಸ್ಕರ ಅವ್ರೇನ್ ಮಾಡಿದ್ರು, ಸಪ್ಲೈಯರ್ ಕಂಟ್ರಿ ಅಂದ್ರೆ ನಮ್ಮ ದೇಶದಿಂದ ಕೊಳ್ಳೆ ಹೊಡೆಯೋದು. ಇಲ್ಲಿ ನೋಡಿ ಹೋಗ್ತಾ ಇದೆ ನೋಡಿ, ಇದು ಮಾರ್ಗ, ಹೌದಾ? ಸೊ ನೆಕ್ಸ್ಟ್ ನೋಡಿ, as a consumer of finished goods, ಅಂದ್ರೆ ತನ್ನ ದೇಶದಲ್ಲಿ ಇರುವಂತಹ ಏನ್ ಫಿನಿಶ್ಡ್ ಗೂಡ್ಸ್ ಇದೆ ಅದ ಮತ್ತು ಉಲ್ಟಾ ನಮ್ಮ ಭಾರತ ದೇಶಕ್ಕೆ ಬರೋದು, ಹೌದಾ? ಈ ಒಂದು ಎರಡು ನೀತಿ ಎಟ್ ಎ ಟೈಮಿಗೆ ಅವ್ರು ಏನ್ ಮಾಡಿದ್ರು, ಅದನ್ನ ಇಂಪ್ಲಿಮೆಂಟ್ ಮಾಡಿದ್ರು. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಭಾರತವು ಹಾ ಸ್ವತಂತ್ರ ಪೂರ್ವದ ಭೂಪಟ ಯಾವ ತರ ಇತ್ತು ಅನ್ನುವಂಥದ್ದು ಇದು ನೋಡಿ, before independence period. So next ಇದನ್ನು ಕೂಡ ಅದೇ ಇದೆ, ಹೌದಾ? ಸೊ ನೋಡ್ಕೊಳ್ಳಿ ಇಷ್ಟು ದೊಡ್ಡದಿತ್ತಂತ. ಅದಾದ ನಂತರ ನೆಕ್ಸ್ಟ್ ಸ್ವತಂತ್ರ ಆದ ನಂತರ ಭಾರತ ಇಲ್ಲಿ ನೋಡಿ. ಸೊ ಇದು ಹೋಗಿದೆ, ಇಲ್ಲಿ ಉಳಿದಿದೆ ನೋಡಿ, ಇದು ನಮ್ಮ ಭಾಗ, ನೆನ್ಪಿಟ್ಕೊಳ್ಳಿ, ಇದೆಲ್ಲ ನಮ್ಮ ಭಾಗ, ಮಧ್ಯದಲ್ಲೆಲ್ಲ ಹೋಗ್ಬಿಟ್ಟಿದೆ ನೋಡಿ, ಹೌದಾ? ಇದೆಲ್ಲ ಹೋಗಿದೆ. ವಸಾಹತುಶಾಹಿ ಆಳ್ವಿಕೆಯಲ್ಲಿ ಆರ್ಥಿಕ ಅಭಿವೃದ್ಧಿಯ ಒಂದು ಮಟ್ಟದ ಒಂದು ಅಭಿವೃದ್ಧಿ ಅಂತ ನಾವು ಹೇಳ್ಬೋದು. ಹಾಗಾಗಿ ಅಲ್ಲಿ ನಾನು ಕೃಷಿ ಆರ್ಥಿಕತೆಯನ್ನು ತಗೊಂಡಿದ್ದೀನಿ. ಹೆಚ್ಚಿನ ಜನರಿಗೆ ಕೃಷಿ ಜೀವನೋಪಾಯದ ಪ್ರಮುಖ ಒಂದು ಮೂಲವಾಗಿತ್ತು ಅಂತ. ಒಟ್ಟು ಜನಸಂಖ್ಯೆಯ ಸುಮಾರು ಮೂರನೇ ಎರಡರಷ್ಟು, ಅಂದ್ರೆ ಶೇಕಡ ಒಂದು ನಾವೇನು ಕರಿಬಹುದು ಅರವತ್ತೈದರಿಂದ ಎಪ್ಪತ್ತು ಪರ್ಸೆಂಟೇಜ್ ಅಷ್ಟು ಭಾರತದ ಒಂದು ಕೃಷಿ ಕ್ಷೇತ್ರಕ್ಕೆ ಒಂದು ಆ ಭದ್ರ ಬುನಾದಿಯಾಗಿತ್ತು ಅಂತ ತಮ್ಮನ್ನೇ ತಾವು ತೊಡಗಿಸಿಕೊಂಡಿದ್ರು ಅಂತ. ಅದರ ಜೊತೆಗೆ ಕರಕುಶಲ ಒಂದು ಕೈಗಾರಿಕೆಗಳು ಕೂಡ ಸಾಗ್ತಾ ಇತ್ತು ಅಂತ. ನೆಕ್ಸ್ಟ್ ನೋಡಿ, ಭಾರತವು ಹತ್ತಿ ಮತ್ತು ರೇಷ್ಮೆ, ಜವಳಿ, ಲೋಹ ಮತ್ತು ಅತ್ಯಮೂಲ್ಯ ನೋಡ್ರಿ ಅಮೂಲ್ಯವಾದಂತ ಕಲ್ಲಿನ ಅಂದ್ರ ಆ ಹರಳು ಅಂತ ಏನ್ ಕರಿತಾ ಇದೀವಿ, ಅವು ಎಲ್ಲಾನು ಕೂಡ ನಮ್ಮಲ್ಲಿ ಕೆಲಸ ನಡೀತಿತ್ತು. ಹಾಗಾಗಿ ಸೊ ಇತ್ಯಾದಿ ಕ್ಷೇತ್ರದಲ್ಲಿ ಕರಕುಶಲ ಕೈಗಾರಿಕೆಗಳು ಹೆಸರುವಾಸಿಯಾಗಿತ್ತು. ಯಾವುದು? ಭಾರತ, ನೆನ್ಪಿಟ್ಕೊಳ್ಳಿ. ಬಳಸಿದ ವಸ್ತುಗಳು ಮತ್ತು ಉತ್ತಮ ಗುಣಮಟ್ಟ ಮತ್ತು ಕರಕುಶಲತೆಗೆ ಉತ್ಪನ್ನ ಉನ್ನತ ಗುಣಮಟ್ಟದಿಂದಾಗಿ ಕರಕುಶಲ ಉತ್ಪನ್ನಗಳು ವಿಶ್ವದಾದ್ಯಂತ ಮಾರುಕಟ್ಟೆಯನ್ನು ಅನುಭವಿಸಿದವು. ನೋಡಿ ಸ್ನೇಹಿತರೆ, ಅದಕ್ಕೆ ನಾನಿದು ನಿಮ್ಗೆ ಹೇಳ್ಬೇಕಂತ ಅನ್ಸ್ಕೊಂಡೆ, ಅದಕ್ಕೋಸ್ಕರ ತಗೊಂಡಿದ್ದೆ. ಇದು ಬಿಫೋರ್ ಇಂಡಿಪೆಂಡೆನ್ಸ್ ಪೀರಿಯಡ್ ನಲ್ಲಿ ಏನು ಬಂಗಾಳ ಅಂತಿತ್ತು, ಪೂರ್ವ ಬಂಗಾಳ ನಮ್ಮ ಭಾರತ ದೇಶದ ಒಂದು ಅವಿಭಾಜ್ಯ ಅಂಗ ಆಗಿತ್ತದು. ಹಾಗಾಗಿ ಸೊ ಇಲ್ಲಿ ಏನಂತಂದ್ರೆ ಇದು ಮಸ್ಲಿನ್ ಅನ್ನುವಂತ ಒಂದು ಬಟ್ಟೆ, ಇದು ನೋಡಿ, ಇದು ತುಂಬಾ ಸಾಫ್ಟ್ ಆಗಿರುವಂತ ಬಟ್ಟೆ ಇದು, ಹೌದಾ? ಆ ಬಟ್ಟೆ ಸೊ ಅವಾಗ ಬಹಳ ಸ್ಟ್ಯಾಂಡರ್ಡ್ ಅಂತ ಒಂದು ಬಟ್ಟೆ ಅಂತ ಅದು ಪ್ರೊಡಕ್ಷನ್ ಆಗ್ತಿತ್ತು. ನೋಡಿ, ಸರಳ ನೇಯ್ಗೆ ಕೈಯಿಂದ ತಯಾರಾಗಿರುವಂತದ್ದು ಹತ್ತಿ ಬಟ್ಟೆ ಆಗಿದ್ದು, ಇದು ಬಂಗಾಳದಲ್ಲಿ ಅಂದ್ರೆ ಈಗ ಬಾಂಗ್ಲಾದೇಶ, ವಿಶೇಷವಾಗಿ ಢಾಕಾ ಸುತ್ತಮುತ್ತಲಿನ ಸ್ಥಳಗಳಲ್ಲಿ ಸ್ವತಂತ್ರ ಪೂರ್ವದಲ್ಲಿ ಢಾಕಾ ಢಾಕಾ ಎಂದು ಉಚ್ಚರಿಸಲಾಗುತ್ತಿತ್ತು. ಹುಟ್ಟಿಕೊಂಡಿರುವ ಒಂದು ರೀತಿಯ ಹತ್ತಿ ಜವಳಿ. ಸೊ ಇದು ಯಾವಾಗಿಂದು ಹೇಳ್ತಾ ಇದ್ದೇನೆ ಅಂದ್ರೆ ಬಿಫೋರ್ ಇಂಡಿಪೆಂಡೆನ್ಸ್ ಪೀರಿಯಡ್, ಆಗಸ್ಟ್ ಹತ್ತೊಂಬತ್ತು ನಲವತ್ತೊಂಬತ್ತರ ಬಿಫೋರ್. ನೆಕ್ಸ್ಟ್ ನೋಡಿ, ಅದನ್ನೇ ಸೊ ಡಕ್ಕೈ ಮಸ್ಲಿನ್ ಒಂದು ಸೊಗಸಾದ ಹತ್ತಿ ಜವಳಿ ಬಟ್ಟೆ ಜವಳಿಗಾಗಿ ವಿಶ್ವದಾದ್ಯಂತ ಖ್ಯಾತಿ ಖ್ಯಾತಿಯನ್ನು ಗಳಿಸಿತ್ತು. ಮತ್ತು ಹದಿನೇಳು ಹದಿನೆಂಟನೇ ಶತಮಾನಗಳಲ್ಲಿ ಯುರೋಪ್, ಮಧ್ಯಪ್ರಾಚ್ಯ ಮತ್ತು ಇತರ ಮಾರುಕಟ್ಟೆಗಳಿಗೆ ಸೊ ರಫ್ತು ಮಾಡಲಾಗುತ್ತಿತ್ತು. ನೋಡಿ, ಇದು ಮಸ್ಲಿನ್ ಬಟ್ಟೆ ಒಂದು ಇದು ಇದೆ, ಎಷ್ಟು ಚೆನ್ನಾಗಿ ಸಾಫ್ಟ್ ಇದೆ ನೋಡಿ, ಹೌದಾ? ಅದ್ರ ಜೊತೆಗೆ ಇದೊಂದು ಮಕ್ಕಳ ಟೋಪಿ ಅನ್ನುವಂಥದ್ದು, ಕ್ಯಾಪ್ ಅನ್ನುವಂಥದ್ದು, ಇದನ್ನು ಅವಾಗಿನ ಒಂದು ಫ್ಯಾಷನ್ ಅಂತ ಕರಿತಾ ಇದೀವಿ, ಟ್ರೆಂಡ್ ಅಂತ ಕರಿತಾ ಇದೀವಿ, ಹೌದಾ? ಇವಾಗಿನ ಟ್ರೆಂಡ್ ಅಂತ ನಿಮ್ಗೆ ಗೊತ್ತಿದೆ, ಆ ಜೀನ್ಸ್, ಹೌದಾ? ನಮ್ಮ ಯೂತ್ ಆಗಿರ್ಬೋದು, ಬೇರೆ ಬೇರೆ ನೋಡ್ತಾ ಇದೀವಿ, ಆ ಜೀನ್ಸ್ ಅಲ್ಲಿ ಕಟ್ ಮಾಡಿದ್ದು, ಫ್ಯಾಷನ್ ಸ್ಕ್ರಾಚ್ ಹಾಕಿಸಿದ್ದು, ಅದು ಟ್ರೆಂಡ್ ಅಂತ ಕರೀತಾರೆ, ಹೌದಾ? ಸೊ ನಾನು ಒಂದ್ ಎರಡ್ ಮೂರ್ ಸಲ ಕೇಳಿದೆ ಕ್ಲಾಸ್ ನಲ್ಲಿ ಮಕ್ಕಳಿಗೆ, ಅವಾಗೆಲ್ಲ ಈಗಿನ ಫ್ಯಾಷನ್ ಡ್ರೆಸ್ ಯಾವ್ದು ಅಂದ್ರೆ ಅದೇ ಹೇಳಿದ್ರು. ಸೊ ಆ ತರ ಅವಾಗಿಂದ ಅದು ಟ್ರೆಂಡ್ ಇತ್ತು ಅಂತ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ವಸಾಹತುಶಾಹಿಯ ಒಂದು ಸರ್ಕಾರ ಭಾರತದಲ್ಲಿ ಅನುಸರಿಸಿದ ಒಂದು ಆರ್ಥಿಕ ನೀತಿಯ ಉದ್ದೇಶ ಏನಾಗಿತ್ತು ಅಂತ, ಇಂಗ್ಲೆಂಡ್ ಮತ್ತು ತನ್ನ ಆರ್ಥಿಕತೆಯ ಮತ್ತು ಅಭಿವೃದ್ಧಿಗೆ ಅನುಕೂಲವಾಗುವ ಉದ್ದೇಶವನ್ನು ಹೊಂದಿತ್ತು. ಇದಂತೂ ನಿಮ್ಗೆ ಸ್ಪಷ್ಟವಾಗಿದೆ. ನೆಕ್ಸ್ಟ್, ಭಾರತ ಇಂಗ್ಲೆಂಡಿಗೆ ಕಚ್ಚಾ ವಸ್ತು ಪೂರೈಸುವ ರಾಷ್ಟ್ರವನ್ನಾಗಿ ರೂಪಿಸುವ ತಂತ್ರ ಹೊಂದಿತ್ತು ಅಥವಾ ಅದರ ಉದ್ದೇಶ ಹೊಂದಿತ್ತು. ನೆಕ್ಸ್ಟ್, ಇಂಗ್ಲೆಂಡಿನಲ್ಲಿ ತಯಾರಿಸಿದ ಸಿದ್ಧ ವಸ್ತುಗಳಿಗೆ ಭಾರತ ಮಾರುಕಟ್ಟೆ ಆಯಿತು, ಹೌದಾ? ಹೌದು. ನೆಕ್ಸ್ಟ್, ಭಾರತೀಯ ಆದಾಯದ ಹೆಚ್ಚಳ ಕಡೆಗೆ ಗಮನ ಹರಿಸಲಿಲ್ಲ. ಯಾಕೆ? ಸೊ ಬ್ರಿಟಿಷರಿಗೆ ಅದರ ಬಗ್ಗೆ ಯಾವುದೇ ರೀತಿಯಂತ ಆಸಕ್ತಿ ಇರಲಿಲ್ಲ. ನೆಕ್ಸ್ಟ್ ನೋಡ್ರಿ, ವಸಾಹತುಶಾಹಿ ಆಳ್ವಿಕೆಯಲ್ಲಿ ಅವಧಿಯಲ್ಲಿ ಭಾರತದ ತಲಾ ವರಮಾನ, ನೋಡಿ ತಲಾ ವರಮಾನವನ್ನು ಅಂದಾಜು ಮಾಡಿದ ಸೊ ಯಾವ್ದಾದ್ರು ಇಬ್ಬರು ಅರ್ಥಶಾಸ್ತ್ರಜ್ಞರು ಹೆಸರಿಸಿ ಅಂತ. ಇದರಲ್ಲಿ ಸುಮಾರು ಜನರ ಹೆಸರು ಕೊಟ್ಟಿದ್ದೀನಿ, ನೀವು ಇದರಲ್ಲಿ ಒಂದು ಎಷ್ಟು ಹೆಸರನ್ನು ನೀವು ನೆನ್ಪಿಟ್ಕೊಳ್ಳೇಬೇಕು.
Dadabhai Naoroji, William Digby, so Findlay Shirras, V K R V Rao, next R C Desai ಅಂತ. ಅದರಲ್ಲಿ ಮುಖ್ಯವಾಗಿ V K R V R V Rao ಅಂತ ಹೇಳಿ ಅವರೊಂದು ಹೆಸರು ಇಟ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಯಾವುದು ಅಂದ್ರೆ ದಾದಾಬಾಯಿ ನೌರೋಜಿ. ಇವರಿಬ್ಬರ ಹೆಸರನ್ನು ನೆನಪಿಟ್ಕೊಂಡ್ರೆ ಸಾಕಾಗತ್ತೆ. ನೆಕ್ಸ್ಟ್ ನೋಡ್ರಿ, ಸೊ ಅವರಂತ ನೋಡ್ರಿ ಏನಂದ್ರೆ ತಜ್ಞರು ಕೆಲವು ವೈಯಕ್ತಿಕ ಪ್ರಯತ್ನಗಳನ್ನು ಮಾಡಿದರೂ ಸಹ ರಾಷ್ಟ್ರೀಯ ಮತ್ತು ತಲಾ ಆದಾಯದ ಕುರಿತು ವಿಶೇಷವಾಗಿ ಹೇಳಿದ್ದರು ಅಂತವ್ರು ಯಾರು ಅಂದ್ರೆ, ಸೊ ರಾಷ್ಟ್ರೀಯ ಮತ್ತು ತಲಾ ಆದಾಯದ ಕುರಿತು ಡಾಕ್ಟರ್ ರಾವ್ ಅವರ ಅಂದಾಜುಗಳು ಬಹಳ ಮಹತ್ವದಾಗಿದೆ ಎಂದು ಪರಿಗಣಿಸಲಾಗಿದೆ. ಇದ್ರ ಮೇಲೆ ಒಂದು ಕ್ವಶನ್ಸ್ ಬರ್ಬೋದು. ಸೊ ಅದು ಕಾಂಪಿಟೇಟಿವ್ ಆಗಿರಲಿ, ನಮ್ಮ ಒಂದು ಪಿ ಯು ಮಟ್ಟದಲ್ಲಿ ಆಗಿರಲಿ. ನೆಕ್ಸ್ಟ್ ನೋಡಿ, ಸ್ವತಂತ್ರ ಪೂರ್ವದಲ್ಲಿ ಭಾರತದಿಂದ ರಫ್ತಾಗುವಂತಹ ವಸ್ತುಗಳು. ಅದಕ್ಕೆ ನಾನು ಇದನ್ನು ಎರಡು ಅಂಕಕ್ಕೆ ಬರುತ್ತೆ ಪ್ರಶ್ನೆ, ನಿಮ್ಗೆ ಗೊತ್ತಿರ್ಲಿ. ಕಚ್ಚಾ ರೇಷ್ಮೆ, ಹತ್ತಿ, ಉಣ್ಣೆ, ಸೆಣಬು. ಹಾ ಅಂದ್ರೆ ಕಚ್ಚಾ ರೇಷ್ಮೆ ಅಂದ್ರೆ ಸಿಲ್ಕ, ಹತ್ತಿ ಅಂದ್ರೆ ಕಾಟನ್, ವೂಲ್ ಅಂತಂದ್ರೆ ವೂಲ್ ಇದು ಉಣ್ಣೆ. ನೆಕ್ಸ್ಟ್ ಸೆಣಬು, ಜೂಟ, ಹೌದಾ, ಸಕ್ಕರೆ, ಶುಗರ್, ಶ್ರೀಫಲ, ಇಂಡಿಗೋ, ಇವೆಲ್ಲಾನು ಕೂಡ ನಮ್ಮ ದೇಶದಿಂದ ಹೋಗ್ತಿತ್ತು, ರಫ್ತು ಮಾಡ್ತಾ ಇದ್ದೀವಿ. ನೆಕ್ಸ್ಟ್, ಸ್ವತಂತ್ರ ಸಂದರ್ಭದಲ್ಲಿ ಭಾರತವು ಎದುರಿಸಿದ ಯಾವುದಾದ್ರೂ ನಾಲ್ಕು ಪ್ರಮುಖ ಸಾಮಾಜಿಕ ಆರ್ಥಿಕ ಸವಾಲುಗಳನ್ನು ಪಟ್ಟಿ ಮಾಡಿ. ಇದು ಹೊಸದಾಗಿ ಸೇರ್ಪಡೆಯಾಗಿರುವಂತಹ ಒಂದು ಕ್ವಶನ್ಸ್, ಹೌದಾ? ಅದಕ್ಕೋಸ್ಕರ ಇದ್ರ ಬಗ್ಗೆ ನಿಮ್ಗೆ ಸ್ವಲ್ಪ ಗೊತ್ತಿರ್ಲಿ ಅಂತ ನಾನು ತಗೊಂಡಿದ್ದೀನಿ. ಸರಿ ನೋಡಿ, ವ್ಯಾಪಕವಾದಂತ ನಿರುದ್ಯೋಗದ ಒಂದು ಅಸ್ತಿತ್ವ ಇತ್ತು, ಕಡು ಬಡತನದ ವ್ಯವಸ್ಥೆ ಬ್ರಿಟಿಷ್ ಆಳ್ವಿಕೆಯಲ್ಲಿದ್ದಾಗ. ಬ್ರಿಟಿಷ್ಗಿಂತ ಮೊದಲ ನಮ್ಮ ಭಾರತ ದೇಶ ಸಮೃದ್ಧವಾಗಿತ್ತು, ಯಾವುದೇ ರೀತಿಯಂತ ಸಮಸ್ಯೆ ಇರಲಿಲ್ಲ, ನೆನಪಿರ್ಲಿ. ನೆಕ್ಸ್ಟ್, ಮೂಲಭೂತ ಸೌಕರ್ಯಗಳಲ್ಲಿ ಉನ್ನತೀಕರಣ, ವಿಸ್ತರಣೆ ಮತ್ತು ಸಾಮಾಜಿಕ ಸೇವೆಯ ನೀಡಿಕೆ ಅತ್ಯಗತ್ಯ ಹೆಚ್ಚಳವಾಯಿತು. ಆ ಸಂದರ್ಭದಲ್ಲಿ ಉನ್ನತೀಕರಣ ಮಾಡ್ಬೇಕಂತ ಅನ್ನೋದಿತ್ತು, ಬಟ್ ಕೆಲವು ಆಯ್ತು, ಕೆಲವು ಆಗ್ಲಿಲ್ಲ. ನೆಕ್ಸ್ಟ್ ನೋಡ್ರಿ, ಕೈಗಾರಿಕೆ ವಲಯದಲ್ಲಿ ಆಧುನೀಕರಣ, ವೈವಿ ವೈವೀಕರಣ ವೈವೀಕರಣ ಅಂದ್ರೆ ಸ್ವಲ್ಪ ಹೊಸದನ್ನ ತರುವಂತದ್ದು ಅಂತ. ನೆಕ್ಸ್ಟ್, ಸರ್ಕಾರದ ಹೂಡಿಕೆಯ ಕೊರತೆ, ಯಾಕಂದ್ರೆ ಸರ್ಕಾರಕ್ಕೆ ಇಂಟ್ರೆಸ್ಟ್ ಇರ್ಲಿಲ್ಲ ಯಾವುದೇ ಕ್ಷೇತ್ರದಲ್ಲಿ, ಅದಕ್ಕೆ ಹೂಡಿಕೆ ಮಾಡ್ತಿರ್ಲಿಲ್ಲ. ನೆಕ್ಸ್ಟ್, ಕೃಷಿ ವಲಯದಲ್ಲಿ ಅಧಿಕ ಕಾರ್ಮಿಕರ ಒತ್ತಡ ಮತ್ತು ಕಡಿಮೆ ಉತ್ಪಾದಕತೆ, ಅಂದ್ರೆ ಬಹಳಷ್ಟು ಲೋ ಲೆವೆಲ್ ಪ್ರೊಡಕ್ಟಿವಿಟಿ ಇತ್ತು ಅಂತ. ನೆಕ್ಸ್ಟ್, ವಸಾಹತುಶಾಹಿ ಆಳ್ವಿಕೆಯಲ್ಲಿ ಭಾರತದಲ್ಲಿ ಅಭಿವೃದ್ಧಿ ಆದ ಮೂಲ ಸೌಕರ್ಯಗಳು ಯಾವುವು? ರೈಲ್ವೆ ಸಾರಿಗೆ ಇದೆ, ಜಲ ಸಾರಿಗೆ ಇದೆ, ಬಂದರು ಅಂದ್ರೆ ಹಡಗು, ಹೌದಾ? ಅಂತಾರಾಷ್ಟ್ರ ಮಟ್ಟದಲ್ಲಿ ನೀವು ಅವಾಗಿನ ಒಂದು ಹಡಗು ನಿಮ್ಗೆ ಗೊತ್ತಿರ್ಬೋದು, ಹ್ಮ್ ಯಾವ್ದಂತ ನೀವು ಕಮೆಂಟ್ ಮಾಡಿ, ನನ್ಗೆ ಗೊತ್ತಿದೆ, ಸೊ ನಾ ಹೇಳಬಾರ್ದು ಅಂತ ಅನ್ಕೊಂಡಿದ್ದೀನಿ. ಸೊ ದಯವಿಟ್ಟು ಬರುವಂಥವ್ರು ಅಂತಾರಾಷ್ಟ್ರ ಮಟ್ಟದಲ್ಲಿ ಪ್ರಥಮ ಒಂದು ಹಡಗು ನಮ್ಮಲ್ಲಿ ಸಿಕ್ಕಿರುವಂಥದ್ದು, ಅದಕ್ಕೋಸ್ಕರ ಇದು ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಹಡಗು ಅಂತೇಳಿ ನಾವು ಅವಾಗಿನ ಹಳೆಯ ಒಂದು ಹಡಗು ಅಂತ ನಾವು ಕರಿತೀವಿ. ಅದು ಯಾವುದು ಅಂತ ನೀವು ಕಮೆಂಟ್ ಮಾಡ್ಬೇಕು, ಸರಿನಾ? ಸೊ ನೀವು ಕಮೆಂಟ್ ಮಾಡಿಲ್ಲ ಅಂದ್ರೆ ನಾನು ಮತ್ತೆ ನಿಮ್ಗೆ ಹೇಳಿರ್ತೀನಂತ. ನೆಕ್ಸ್ಟ್, ಅಂಚೆ ಮತ್ತು ತಂತಿ ಸೌಕರ್ಯ ಅಭಿವೃದ್ಧಿ, ಇವೆಲ್ಲ. ನೆಕ್ಸ್ಟ್ ನೋಡ್ರಿ, ಈ ಅಧ್ಯಾಯಕ್ಕೆ ಸಂಬಂಧಪಟ್ಟಂತ ಪ್ರಮುಖ ಘಟನಾವಳಿಗಳನ್ನ ನಿಮ್ಗ ಮೇಲ್ಕ್ ಹಾಕುವಂತ ಸಂದರ್ಭ ಇದು. ಪ್ಲಾಸಿ ಕದನ ನಡೆದಿರುವಂತದ್ದು ಹದಿನೇಳುನೂರ ಐವತ್ತೇಳು. ಲಾರ್ಡ್ ಕಾರ್ನ್ವಾಲಿಸ್ ಅವರಿಂದ ಜಮೀನ್ದಾರಿ ವ್ಯವಸ್ಥೆಯನ್ನ ಅಥವಾ ಶಾಶ್ವತ ವಸಾಹತುಶಾಹಿ ವ್ಯವಸ್ಥೆಯನ್ನ ತಂದಿರುವಂತದ್ದು ಹದಿನೇಳುನೂರ ತೊಂಬತ್ ಮೂರು. ನೆಕ್ಸ್ಟ್, ಬ್ರಿಟಿಷ್ ಭಾರತದಲ್ಲಿ ಪ್ರಪ್ರಥಮ ಬಾರಿಗೆ ರೈಲ್ವೆಯನ್ನ ಪರಿಚಯಿಸಿದ್ದು ಹದಿನೆಂಟುನೂರ ಐವತ್ತು. ಬಹಳ ಜನ ಐವತ್ಮೂರು ಅಂತ ಬರೀತಾರೆ, ಕನ್ಫ್ಯೂಸ್ ಮಾಡ್ಕೋಬೇಡಿ. ಹದಿನೆಂಟುನೂರ ಐವತ್ಮೂರರಲ್ಲಿ ಏನಾಗ್ತದ, ಮುಂಬೈನಿಂದ ಠಾಣಾವರೆಗೆ ಅದೇನಾಗ್ತದ, ಆ ಒಂದು ರೈಲ್ವೆನ ಅಂದ್ರೆ ಚಾನಲೈಸ್ ಮಾಡಿರುವಂಥದ್ದು ಅದು ಆಗಿರ್ತದೆ. ಹಾಗಾಗಿ ಬಹಳ ಕನ್ಫ್ಯೂಸ್ ಮಾಡಕ್ ನಿಮ್ಗೆ ಏನ್ ಮಾಡ್ತಾನೆ, ಚೂಸ್ the correct answer ಅಲ್ಲಿ ಐವತ್ಮೂರು ಅಂತ ಕೊಡ್ತಾನೆ. ಕೊಟ್ಟಾಗ ನೀವು ಐವತ್ಮೂರು ಹಾಕಿದ್ರೆ ರಾಂಗ್ ಆಗುವಂತ ಸಾಧ್ಯತೆ ಇರುತ್ತೆ ನೋಡಿ. ನೆಕ್ಸ್ಟ್ ನೋಡಿ, ಪ್ರಥಮ ಅಂಚೆ ಮತ್ತು ತಂತಿ ಸ್ಥಾಪಿಸ್ ಸ್ಥಾಪನೆ ಮಾಡಿರುವಂತ ವರ್ಷ ಹದಿನೆಂಟುನೂರ ಐವತ್ತೆರಡು ನೋಡಿ, ಅಂದ್ರೆ ಪೂರ್ವದಲ್ಲಿ. ನೆಕ್ಸ್ಟ್ ನೋಡಿ, ಪ್ರಥಮ ಬಾರಿಗೆ ಮುಂಬೈನಿಂದ ಠಾಣಾವರೆಗೆ, ನಾ ಹೇಳ್ದಲ್ಲ ಇದು ಅಂಡರ್ಲೈನ್ ಮಾಡ್ಕೊಂಡಿಲ್ಲ, ಇರ್ಲಿ ನೋಡಿ ಸ್ನೇಹಿತರೆ, ಹದಿನೆಂಟುನೂರ ಐವತ್ಮೂರು, ಹೌದಾ? ಎಸ್. ಮತ್ತ ಇದು ಆ ಸುವೇಜ್ ಕಾಲುವೆಯನ್ನ ಏನ್ ಇದಾಗಿದ್ದು ಯಾವಾಗಂದ್ರೆ ಹದಿನೆಂಟುನೂರ ಅರವತ್ತೊಂಬತ್ತರಲ್ಲಿ ಅದನ್ನ ರಿಮೂವ್ ಆಗುತ್ತೆ. ನೆಕ್ಸ್ಟ್ ಇದು ಬಹಳ ಇಂಪಾರ್ಟೆಂಟ್ ನೋಡಿ ಸ್ನೇಹಿತರೆ, ಅದ್ ಮೊದಲ ಅಧಿಕೃತ ಜನಗಣತಿ ಹದಿನೆಂಟುನೂರ ಎಂಬತ್ತೊಂದು, ಹೌದಾ? ಹದಿನೆಂಟುನೂರ ಎಂಬತ್ತೊಂದರಲ್ಲಿ ಪ್ರಪ್ರಥಮ ಬಾರಿಗೆ ಏನಾಗ್ತಾ ಇದೆ, ಜನಗಣತಿ ಆಗುತ್ತೆ. ನೆಕ್ಸ್ಟ್ ನೋಡಿ, ಸೊ ಲಾಸ್ಟ್ ಒಂದು ಕಂಟೆಂಟ್ ಯಾವ್ದಾವ ಇವು. ಸೊ ಭಾರತದ ಅಥವಾ ಜನಸಂಖ್ಯೆ ವಿಭಜನೆ ವರ್ಷ ಮಹಾ ವಿಭಜನೆ ವರ್ಷ ಅಂತ ಕರಿತಾ ಇದೀವಿ ಹತ್ತೊಂಬತ್ ನೂರ ಇಪ್ಪತ್ತೊಂದು. ಇದನ್ನು ಕೂಡ ಪ್ರಶ್ನೆ ಆಗುವಂತ ಸಾಧ್ಯತೆಗಳಿದೆ. ಅದಕ್ಕೆ ನನಗೆ ಇಂಪಾರ್ಟೆಂಟ್ ಅನಿಸ್ತು, ಇವೆಲ್ಲ ನಿಮಗ ಕೊಡೋಣ ಅಂತ ಅನಿಸ್ತು ಸ್ನೇಹಿತರೆ. ನೆಕ್ಸ್ಟ್ ಭಾರತೀಯ ವಿಮಾನಯಾನ ಸಂಸ್ಥೆ ಪ್ರವರ್ತಕ ಟಾಟಾ ವಿಮಾನಯಾನ, ಹೌದಾ? ಮೊನ್ನೆ ಇತ್ತೀಚೆಗೆ ಇದಾಯ್ತಲ್ಲ, ಸೊ ಇದೇ ಕಂಪನಿ ಟಾಟಾ ಇದರ್ಲಿಂತಾನೆ ಆಗಿರುವಂತದ್ದು. ಸೊ ಹತ್ತೊಂಬತ್ ನೂರ ಮೂವತ್ತೆರಡರಲ್ಲಿ ಪ್ರಕಟಣೆ ಇದ ಸಂಸ್ಥೆ ಅಸ್ತಿತ್ವಕ್ಕೆ ಬಂದಿತ್ತು. ನೆಕ್ಸ್ಟ್ ಸ್ವತಂತ್ರ ಆಗಿರುವಂತಹ ದೇಶ ವರ್ಷ ಹತ್ತೊಂಬತ್ ನೂರ ನಲವತ್ತೇಳು ಆಗಸ್ಟ್ ಹದಿನೈದು. ಸೊ ಇಷ್ಟು ಇವತ್ತಿನ ವಿಡಿಯೋನಲ್ಲಿ ನಾನು ಕೊಡಬೇಕು ಅಂತ ಅನ್ಕೊಂಡಿದ್ದೆ. ನಿಮ್ಗೆ ಈ ಒಂದು ವಿಡಿಯೋ ಇಷ್ಟ ಆಗಿರ್ಬೋದು ಅಂತ ಅನ್ಕೊಂಡಿದ್ದೆ. ಲೈಕ್ ಮಾಡಿ, ಕಮೆಂಟ್ ಮಾಡಿ. So love you all, bye, thank you everyone.